ನಮಸ್ತೆ, welcome to YOYO T V Kannada. ರಾಜ್ಯದ ರೈತರಿಗೆ ಒಂದು ಸಿಹಿ ಸುದ್ದಿ ಇದೆ. ರೈತರು ತಮ್ಮ ಜಮೀನುಗಳಿಗೆ ಹೋಗಲು ಎದುರಿಸುತ್ತಿದ್ದ ದಾರಿ ಸಮಸ್ಯೆಗೆ ಸರ್ಕಾರ ಈಗ ಒಂದು ಮಹತ್ವದ ಪರಿಹಾರ ಕೊಟ್ಟಿದೆ. ಖಾಸಗಿ ಜಮೀನುಗಳಲ್ಲಿ ಇರುವ ಕಾಲುದಾರಿ, ಬಂಡಿ ದಾರಿಗಳಿಗೆ ಅಡ್ಡಿಪಡಿಸುವವರಿಗೆ ಈಗ ಹೊಸ ಕಾನೂನು ಕ್ರಮದ ಅಸ್ತ್ರ ಬಂದಿದೆ. ಹಾಗಿದ್ರೆ ಸರ್ಕಾರ ತೆಗೆದುಕೊಂಡ ಈ ಮಹತ್ವದ ನಿರ್ಧಾರವೇನು, ಇದು ರೈತರಿಗೆ ಹೇಗೆಲ್ಲ ಸಹಾಯ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಹೌದು, ರೈತರಿಗೆ ತಮ್ಮ ವ್ಯವಸಾಯದ ಉದ್ದೇಶಕ್ಕಾಗಿ ಜಮೀನುಗಳಿಗೆ ತಿರುಗಾಡಲು ಖಾಸಗಿ ಭೂಮಿಗಳಲ್ಲಿ ಇರುವ ದಾರಿಗಳಿಗೆ ಕೆಲವರು ಅಡ್ಡಿಪಡಿಸುತ್ತಿರುವುದು ಸರ್ಕಾರದ ಗಮನಕ್ಕೆ ಬಂದಿತ್ತು. ಇದರಿಂದ ರೈತರಿಗೆ ತಮ್ಮ ಕೃಷಿ ಸಲಕರಣೆಗಳನ್ನ ಸಾಗಿಸಲಾಗದೆ, ಬೆಳೆದ ಫಸಲನ್ನ ಹೊರತರಲಾಗದೆ ದೊಡ್ಡ ನಷ್ಟ ಅನುಭವಿಸುತ್ತಿದ್ರು. ಇನ್ನು ಕೆಲವು ಕಡೆ ವೈಯಕ್ತಿಕ ದ್ವೇಷದಿಂದಲೂ ದಾರಿಗಳನ್ನ ಬಂದ್ ಮಾಡಿರುವ ದೂರುಗಳು ಕೂಡ ಬಂದಿದ್ವು. ಇದು ಹಲವು ವರ್ಷಗಳಿಂದಾಗಿದ್ದ ದೊಡ್ಡ ಸಮಸ್ಯೆ ಆಗಿತ್ತು. ಸದ್ಯ ಈಗ ಸರ್ಕಾರ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಹೊಸ ಸುತ್ತೋಲೆ ಹೊರಡಿಸಿದೆ. ಇದರ ಪ್ರಕಾರ ಕರ್ನಾಟಕ ಭೂ ಕಂದಾಯ ನಿಯಮಗಳು ಮತ್ತು ಇಂಡಿಯನ್ ಈಸ್ಮೆಂಟ್ ಆಕ್ಟ್ ಪ್ರಕಾರ ಪ್ರತಿ ಜಮೀನಿನ ಮಾಲೀಕರಿಗೆ ತಮ್ಮ ಭೂಮಿಗೆ ಪ್ರವೇಶಿಸುವ ಹಕ್ಕು ಇರುತ್ತೆ. ಈ ಹಕ್ಕಿಗೆ ಯಾರು ಕೂಡ ಅಡ್ಡಿಪಡಿಸುವಂತಿಲ್ಲ. ಈ ಕಾನೂನುಗಳನ್ನ ಬಳಸಿ ಸರ್ಕಾರ ಈಗ ಈ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರ ಕೊಟ್ಟಿದೆ. ಇನ್ನು ಈ ಆದೇಶದಲ್ಲಿ ತಹಸೀಲ್ದಾರ್ಗಳಿಗೆ ವಿಶೇಷ ಅಧಿಕಾರ ನೀಡಲಾಗಿದೆ. ಏನಾದ್ರೂ ಸ್ಥಳೀಯವಾಗಿ ಗಲಾಟೆ ಅಥವಾ ಶಾಂತಿ ಕದಡುವಂತಹ ಪರಿಸ್ಥಿತಿ ಉಂಟಾದ್ರೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ನೂರ ನಲವತ್ತೇಳು ಅನ್ವಯ ತಹಸೀಲ್ದಾರ್ ಅವರು ತಾಲೂಕು ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್ ಆಗಿ ಕಾನೂನು ಕ್ರಮ ಕೈಗೊಳ್ಳಬಹುದು. ಈ ಮೂಲಕ ಸಮಸ್ಯೆಗಳನ್ನ ಬಗೆಹರಿಸುವ ಸಂಪೂರ್ಣ ಅಧಿಕಾರ ಅವರಿಗೆ ಸಿಕ್ಕಿದೆ. ಮುಖ್ಯವಾಗಿ ಗ್ರಾಮ ನಕ್ಷೆಯಲ್ಲಿರುವ ಕಾಲುದಾರಿಗಳು, ಬಂಡಿದಾರಿಗಳು ಅಥವಾ ರಸ್ತೆಗಳನ್ನ ಯಾರಾದ್ರೂ ಮುಚ್ಚಿದಾಗ ತಹಸೀಲ್ದಾರ್ಗಳು ತಕ್ಷಣ ಅಲ್ಲಿಗೆ ಹೋಗಿ ಅದನ್ನ ತೆರವುಗೊಳಿಸಲು ಕ್ರಮ ತೆಗೆದುಕೊಳ್ಳಬೇಕು ಅಂತ ಆದೇಶದಲ್ಲಿ ಹೇಳಲಾಗಿದೆ. ಈ ಮೂಲಕ ರೈತರು ತಮ್ಮ ಜಮೀನುಗಳಿಗೆ ಹೋಗಿ ಬರಲು ಯಾವುದೇ ಅಡೆತಡೆಗಳು ಇಲ್ಲದಂತೆ ನೋಡಿಕೊಳ್ಳಲು ಸೂಚಿಸಲಾಗಿದೆ. ಒಟ್ಟಿನಲ್ಲಿ ರೈತರ ಬಹುಕಾಲದ ಸಮಸ್ಯೆಗೆ ಸರ್ಕಾರದಿಂದ ಒಂದು ಮಹತ್ವದ ನಿರ್ಧಾರ ಬಂದಿದೆ. ಇದು ಕೇವಲ ದಾರಿ ತೆರವುಗೊಳಿಸುವುದು ಮಾತ್ರವಲ್ಲ, ರೈತ ಸಮುದಾಯದ ಶಾಂತಿ ಮತ್ತು ನೆಮ್ಮದಿ ಮೂಡಿಸುವ ಒಂದು ಹೆಜ್ಜೆ ಅಂತಲೇ ಹೇಳಬಹುದು. ಇದರಿಂದ ರೈತರು ಯಾವುದೇ ತೊಂದರೆ ಇಲ್ಲದೆ ತಮ್ಮ ಕೃಷಿ ಕೆಲಸಗಳನ್ನ ಮಾಡಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.